ಜನಾಶೀರ್ವಾದಕ್ಕೆ ಸಾರ್ಥಕ ಸೇವೆಯ ಸಮರ್ಪಣೆ. ರಾಮನಗರ ನಗರಸಭಾ ಅಧ್ಯಕ್ಷರಾಗಿ ಒಂದು ವರ್ಷ ಪೂರ್ಣಗೊಳಿಸಿದ್ದಕ್ಕೆ ಜನರ ಆಶೀರ್ವಾದಕ್ಕಾಗಿ ಕೆ ಶೇಷಾದ್ರಿಯವರು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಜನವರಿ ಇಪ್ಪತ್ತೊಂದರಂದು ಅಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ವರ್ಷದ ನಡೆ ಕಾರ್ಯಕ್ರಮವನ್ನು ರಾಮನಗರದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಅವಕಾಶ ನೀಡಿದ ಜನತೆಗೆ ಧನ್ಯವಾದ ಸಲ್ಲಿಸುವ ಉದ್ದೇಶದಿಂದ ಸಾರ್ಥಕ ಸೇವೆಯ ಸಮರ್ಪಣೆ, ಕೃತಜ್ಞತಾ ಹಾಗೂ ಗೌರವ ಅರ್ಪಣೆ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದು ರಾಮನಗರ ನಗರಸಭಾಧ್ಯಕ್ಷ ಕೆ ಶೇಷಾದ್ರಿ ತಿಳಿಸಿದರು. ನಗರಸಭೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಅಧ್ಯಕ್ಷ ಹುದ್ದೆಯನ್ನು ಬಯಸಿಲ್ಲವಾದರೂ ಜನರ ಅಭಿಲಾಷೆಯಂತೆ ಅಧಿಕಾರ ವಹಿಸಿಕೊಂಡಿದ್ದು, ಅವರ ನಿರೀಕ್ಷೆಯಂತೆ ಸಾಕಷ್ಟು ಕೆಲಸ ಮಾಡಿದ್ದೇನೆ, ಇನ್ನಷ್ಟು ಮಾಡಬೇಕಿದೆ. ಈ ಅವಕಾಶ ನೀಡಿರುವ ಜನತೆಗೆ ಗೌರವ ಅರ್ಪಿಸುವ ಉದ್ದೇಶದಿಂದ ಜನವರಿ ಇಪ್ಪತ್ತೊಂದರ ಸಂಜೆ ಐದು ಮೂವತ್ತಕ್ಕೆ ದ್ಯಾವರಸೇಗೌಡನ ದೊಡ್ಡಿ ರಸ್ತೆಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದು, ಎಲ್ಲ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡಿದರು.
ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನು ನಗರಸಭಾ ಅಧ್ಯಕ್ಷನಾಗಿ ಅಧಿಕಾರ ವಹಿಸ್ಕೊಂಡು ಈಗ ಈಗಾಗಲೇ ಒಂದು ವರ್ಷ ಕಳೆದು ಹತ್ತಾರು ದಿನಗಳಾಗಿದ್ದಾವೆ. ಈ ಒಂದು ಸಂದರ್ಭದಲ್ಲಿ ನಾವು ಅನೇಕ ಜನಪರ ಕೆಲಸಗಳನ್ನು ನಮ್ಮ ನಗರಸಭಾ ಸರ್ವ ಸದಸ್ಯರ ಸಹಕಾರ ಹಾಗೂ ಪೌರಾಯುಕ್ತರು ಹಾಗೂ ಆಡಳಿತ ಮಂಡಳಿಯ ಎಲ್ಲ ವರ್ಗದ ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ನಾವು ರಾಮನಗರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲಿಕ್ಕೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಉದ್ಯಾನವನಗಳನ್ನು, ಇರ್ತಕ್ಕಂಥ ಉದ್ಯಾನವನಗಳನ್ನು ಅವರ ಸೌಂದರ್ಯ ಹೆಚ್ಚಿಸ್ತಕ್ಕಂಥದ್ದು ಹಾಗೂ ಸ್ವಚ್ಛ ರಾಮನಗರಕ್ಕಾಗಿ ಅನೇಕ ಯೋಜನೆಗಳನ್ನು ಹಾಕ್ಕೊಂಡಿದ್ವಿ. ಆರೋಗ್ಯವೇ ಮಹಾಭಾಗ್ಯ, ಆರೋಗ್ಯಕ್ಕೆ ಮತ್ತು ಸ್ವಚ್ಛತೆಗೆ ಒಂದು ಅವಿನಾಭಾವ ಸಂಬಂಧ ಇದೆ ಅಂಥೇಳಿ ಇದನ್ನು ಆದ್ಯತಾ ವಿಷಯವನ್ನಾಗಿ ಮಾಡಿಕೊಂಡು ಜನತೆಗೆ ಶುದ್ಧ ಗಾಳಿ, ಶುದ್ಧ ನೀರು, ಪರಿಣಾಮಕಾರಿ ಕಸ ಸಂಗ್ರಹಣೆ ಮತ್ತು ವೈಜ್ಞಾನಿಕವಾಗಿ ಕಸ ವಿಲೇವಾರಿ ಮತ್ತು ಕಸ ಎಸೆಯೋರನ್ನು ಗುರುತಿಸೋ ಸಲುವಾಗಿ ನಾವು ಸಿ ಸಿ ಟಿ ವಿ ಮತ್ತು ಕಮ್ಯುನಿಟಿ ಮೊಬಿಲೈಸರ್ಗಳ ಒಂದು ಸಹಕಾರದೊಂದಿಗೆ ರಸ್ತೆ ಬದಿಗಳಲ್ಲಿ, ಖಾಲಿ ನಿವೇಶನಗಳಲ್ಲಿ ಕಸ ಸಂಗ್ರಹಣ ಆಗದಂತೆ ಒಂದು ನಿಗಾ ಮಾಡತಕ್ಕಂಥ ಕೆಲಸವನ್ನ, ಜೊತೆಗೆ ಮುಖ್ಯ ರಸ್ತೆಗಳನ್ನ ಧೂಳಿನಿಂದ ಮುಕ್ತವಾಗಿ ಇರಿಸಲು ವ್ಯಾಪಾರಸ್ಥರು, ಅದರಲ್ಲೂ ವಿಶೇಷವಾಗಿ ಕಮರ್ಷಿಯಲ್ ಸೆಂಟರ್ಸಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ಧೂಳಿನಿಂದ ಒಂದು ಮುಕ್ತಿಯನ್ನು ಕೊಡಬೇಕಂತೇಳಿ ನಾವು ಕಮರ್ಷಿಯಲ್ ಸೆಂಟರ್ಸಲ್ಲಿ ಎರಡು ಮೂರು ದಿನಕ್ಕೆ ಒಂದೊಂದು ಸಾರಿ ರಸ್ತೆಗಳನ್ನು ನೀರಿನಿಂದ ತೊಳಸ್ತಕ್ಕಂಥ ಕೆಲಸವನ್ನು ಹಾಗೂ ನಿಯಮಿತವಾಗಿ ನಾವು ಅನೇಕ ರಸ್ತೆಗಳನ್ನು ಗುರುತಿಸಿ ಕಮರ್ಷಿಯಲ್ ಏರಿಯಾಗಳಲ್ಲಿ ನೀರನ್ನು ಸಿಂಪಡಿಸಿ ಅದನ್ನು ಧೂಳು ಮುಕ್ತ ಮಾಡುವ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಜೊತೆಗೆ ಕೆರೆಗಳನ್ನು ಶುದ್ಧೀಕರಿಸ್ತಕ್ಕಂಥದ್ದು, ಉದ್ಯಾನವನಗಳನ್ನು ನಿರ್ವಹಣೆ ಜೊತೆಗೆ ನಾವು ಕೆಲವು ಸಂಸ್ಥೆಗಳ ಸಿ ಎಸ್ ಆರ್ ಫಂಡ್ನವರು ಕೂಡ ಸ್ವಲ್ಪ ಸಹಕಾರ ಮಾಡಿದ್ದಾರೆ, ಕೆಲವು ಸಂಘ ಸಂಸ್ಥೆಗಳು. ಮತ್ತು ನಾವು ಒಬ್ಬರು ಸ್ವಚ್ಛತಾ ರಾಯಭಾರಿಯನ್ನಾಗಿ ಕುಮಾರಿ ಚಿತ್ರಾರಾವ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದು ಮೂಲಕ ಶಾಲೆ ಕಾಲೇಜುಗಳ ಆಡಳಿತ ಮಂಡಳಿಗಳು, ವಿದ್ಯಾರ್ಥಿಗಳು ಹಾಗೂ ಯುವಜನತೆಯ ಸ್ವಯಂ ಸೇವಾ ಸಂಸ್ಥೆಗಳು ಸ್ವಯಂ ಸೇವಾ ಸಂಸ್ಥೆಗಳು ಹಾಗೂ ಇನ್ನ ಅನೇಕ ಸಂಘ ಸಂಸ್ಥೆಗಳ ಜೊತೆ ಅವರ ಸಹಕಾರವನ್ನು ಬಯಸಿ ಹಾಗೂ ಅವರ ಸಹಕಾರವನ್ನು ಸೇರಿಸ್ಕೊಂಡು ನಾವು ನಗರವನ್ನು ಸ್ವಚ್ಛವಾಗಿಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿದ್ವಿ. ಈ ಬಾರಿ ಈ ಒಂದು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ನಾವು ಒಂದು ವರ್ಷ ಕಳೆದ ಮೇಲೆ ಈ ಬಾರಿ ನಾವು ರಾಮನಗರಕ್ಕೆ ಸ್ವಚ್ಛ ರಾಮನಗರವನ್ನಾಗಿ ಮಾಡಬೇಕು ಮತ್ತು ಒಂದು ಕ್ಲೀನ್ ಸಿಟಿ ಒಂದು ಅದನ್ನೇ ಮುಖ್ಯ ವಿಷಯವನ್ನಾಗಿ ಇಟ್ಕೊಂಡು ಈ ಬಾರಿ ಸ್ವಲ್ಪ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ನಾವು ನಮ್ಮ ಆಯುಕ್ತರು, ನಮ್ಮ ನಗರಸಭಾ ಸದಸ್ಯರು ಎಲ್ಲ ಕೂಡ ಸೇರಿ ತೀರ್ಮಾನವನ್ನು ಮಾಡಿದ್ದೇವೆ. ಹಾಗಾಗಿ ಈ ಸಂಬಂಧ ಒಂದು ವರ್ಷ ಕಳೆದ ಮೇಲೆ ಇವತ್ತು ನಾಳೆ ನಾಳಿದ್ದು ಮೂರು ದಿನ ನಾವು ಯಾವ ಬ್ಲ್ಯಾಕ್ ಸ್ಪಾಟ್ ಒಂದು ಹದಿನೈದು ಇಪ್ಪತ್ತು ಬ್ಲ್ಯಾಕ್ ಸ್ಪಾಟ್ಗಳನ್ನು ಗುರುತಿಸಿದ್ದು, ಸ್ಪಾಟ್ಗಳನ್ನು ಸ್ವಚ್ಛಗೊಳಿಸೋದ್ರ ಜೊತೆಗೆ ಅದು ಒಂದು ಸ್ವಲ್ಪ ಪೇಂಟ್ ಗಿಂಟು ಹೊಡಿಸಿ ಸ್ವಲ್ಪ ಮುಂದಿನ ದಿನಗಳಲ್ಲಿ ಅದನ್ನು ನಿಗ್ರಹ ಮಾಡೋ ನಿಟ್ಟಿನಲ್ಲಿ ಸ್ವಲ್ಪ ಆ ಜಾಗಗಳನ್ನು ಸ್ವಲ್ಪ ನವೀಕರಣಗೊಳಿಸಿ ಸೌಂದರ್ಯವನ್ನು ಇಮ್ಮಡಿಗೊಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸುಮಾರು ಎಂಟು ಒಂಬತ್ತು ಸಾವಿರ ಈ ಖಾತೆಗಳನ್ನು ಈ ಒಂದು ವರ್ಷದಲ್ಲಿ ನಾವು ಎಂಟು ಒಂಬತ್ತು ಸಾವಿರ ಈ ಖಾತೆಗಳಿಗೂ ಹೆಚ್ಚು ಈ ಖಾತೆಗಳನ್ನು ನಾವು ವಿತರಿಸಿದ್ದೇವೆ. ಮತ್ತು ಇನ್ನೂ ಈ ವರ್ಷ ಅದನ್ನ ಇನ್ನೂ ಸ್ವಲ್ಪ ಜನರಿಗೆ ಇನ್ನೂ ಹೆಚ್ಚು ರೀತಿಯಲ್ಲಿ ತ್ವರಿತವಾಗಿ ಈ ಖಾತೆಗಳನ್ನು ವಿಲೇವಾರಿ ಮಾಡ್ತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಮತ್ತು ನಗರ ವ್ಯಾಪ್ತಿನಲ್ಲಿ ಸುಮಾರು ನೂರು ಕಿಲೋಮೀಟರ್ ರಸ್ತೆಗಳನ್ನು ಈಗಾಗಲೇ ನಾವು ಯು ಎ ಡಿ ಎಫ್ ಮತ್ತು ನಮ್ಮ ಇತರೆ ಫಿಫ್ಟೀನ್ ಫೈನಾನ್ಸು ಮತ್ತು ಎಸ್ ಎಫ್ ಸಿ ನಗರೋತ್ಥಾನ ಇವೆಲ್ಲದರ ಅಲ್ಲಿ ಸುಮಾರು ನೂರು ಕಿಲೋಮೀಟರ್ ಈಗಾಗಲೇ ನಾವು ಕೆಲಸವನ್ನು ಕೈಗೆತ್ತಿಕೊಂಡಿದ್ದೇವೆ. ಮತ್ತು ಈಗ ಉಳಿದುಳಿದ ರಸ್ತೆಗಳನ್ನು ಕೂಡ ಈ ವರ್ಷದಲ್ಲಿ ನಾವು ನಮ್ಮ ರಾಜ್ಯ ಸರ್ಕಾರದ ಅನುದಾನ ಮತ್ತು ಬೇರೆ ಬೇರೆ ರೀತಿಗಳಲ್ಲಿ ಸಂಪನ್ಮೂಲ ಕ್ರೋಢೀಕರಿಸಿಕೊಂಡು ಆ ಒಂದು ಕೆಲಸವನ್ನು ಮಾಡೋರು. ಮತ್ತು ರಾಮನಗರದಲ್ಲಿ ಸಾಕಷ್ಟು ಈ ವರ್ಷ ರಸ್ತೆಗಳ ಒಂದು ಎಲ್ಲೂ ಕೊರತೆ ಆಗೋದ ರೀತಿಯಲ್ಲಿ ಒಂದು ಒಳ್ಳೆಯ ರಸ್ತೆಗಳನ್ನು ನಿರ್ಮಾಣ ಮಾಡೋದು ಕೂಡ ನಾವು ಸಂಕಲ್ಪವನ್ನು ಮಾಡಿದ್ದೇವೆ. ಅದರ ಜೊತೆಗೆ ನಾವು ಕಳೆದ ಬಾರಿ ಅನೇಕ ಕಾರ್ಯಕ್ರಮಗಳು ಸಾಂಸ್ಕೃತಿಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಬಹಳ ಯಶಸ್ವಿಯಾಗಿ ಆಚರಣೆಯನ್ನು ಮಾಡಿದ್ವಿ. ಕನ್ನಡ ರಾಜ್ಯೋತ್ಸವವನ್ನು ಯಶಸ್ವಿಯಾಗಿ ಆಚರಣೆಯನ್ನು ಮಾಡಿದ್ವಿ. ಪೌರ ಕಾರ್ಮಿಕರ ದಿನಾಚರಣೆಯನ್ನ ವಿನೂತನವಾಗಿ ಮಾಡಿದ್ವಿ. ಬೀದಿ ಬದಿ ವ್ಯಾಪಾರಿಗಳಿಗೆ, ನಮ್ಮ ಬೀದಿ ಬದಿ ವ್ಯಾಪಾರಿ ಸೋದರಿಗೆ ಛತ್ರಿಗಳು ವಿತರಣೆ ಜೊತೆಗೆ ವಿಶೇಷವಾಗಿ ನಮ್ಮ ನೂರಾರು ಮಕ್ಕಳಿಗೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ತರಬೇತಿ ಗೆ ಅನುಗುಣ ಆಗಲಿ ಅನ್ನೋದು ನಿಟ್ಟಿನಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ವೈದ್ಯಕೀಯ ಇಂಜಿನಿಯರಿಂಗು ಮತ್ತು ಕೃಷಿ ಅಂತ ವೃತ್ತಿಪರ ಶಿಕ್ಷಣ ಹೊಂದೋದಕ್ಕೆ ನೆರವಿಗೆ ಬರೋದಕ್ಕೆ ನಾವು C E T, J double E, NEET ಮುಂತಾದ ಒಂದು ಕೋರ್ಸ್ಗಳಿಗೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಉಚಿತ ತರಬೇತಿ ಕೇಂದ್ರಗಳನ್ನು ನಮ್ಮ ಅಕ್ಕ I A S ಅಕಾಡೆಮಿಯ ಅವರ ಸಹಯೋಗದೊಂದಿಗೆ ನಾವು ಮಾಡ್ತಾ ಬಂದಿದ್ದೇವೆ. ಸರಣಿ ಕಾರ್ಯಕ್ರಮಗಳನ್ನು ಆಯೋಜಿಸ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ಮಾಡಬೇಕು ಅನ್ನೋ ಸಂಕಲ್ಪವನ್ನು ಹೊಂದಿದ್ದೇವೆ. ಈ ನಿಟ್ಟಿನಲ್ಲಿ ಒಂದು ವರ್ಷ ನಾವು ಪೂರೈಸಿರೋದಕ್ಕೆ ನಮ್ಮ ಎಲ್ಲ ನಗರಸಭಾ ಸದಸ್ಯರು ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಅವರ ಎಲ್ಲರೂ ಕೂಡ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡಿ ಒಂದು ಯಶಸ್ವಿಯಾಗಿ ನಾವು ಒಂದು ವರ್ಷ ನಗರಸಭೆಯಲ್ಲಿ ಆಡಳಿತವನ್ನು ಪೂರೈಸಿದ್ದೇವೆ. ಇದ್ರ ಪ್ರಯುಕ್ತ ನಾಳಿದ್ದು ಬುಧವಾರ ಸಾಯಂಕಾಲ ಒಂದು ಸಾರ್ಥಕ ಸೇವೆಯ ಒಂದು ಸಮರ್ಪಣೆ ಅಂತೇಳಿ ಜನಾಶೀರ್ವಾದಕ್ಕೆ ಒಂದು ವರ್ಷದ ನಡೆ. ಯಾಕೆಂದರೆ ನಾವು ನಾವಾಗ ನಾವು ನಾವು ಬಯಸಿ ಈ ಹುದ್ದೆಯಲ್ಲಿ ಕುತ್ಕೊಳ್ಳಿಲ್ಲ, ಜನ ಬಯಸಿ ಇರಬೇಕು ಅಂತ ಹೇಳಿ ನಮ್ಮನ್ನು ಒತ್ತಾಯವಾಗಿ ನಿಲ್ಲಿಸಿ ಸ್ಪರ್ಧೆ ಮಾಡಿಸಿ ಈ ಒಂದು ಸ್ಥಾನವನ್ನು ಕೊಟ್ಟರು. ಹಾಗಾಗಿ ಅವ್ರಿಗ ಒಂದು ಆಶೋತ್ತರಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಇದ್ರ ಪ್ರಯುಕ್ತ ನಾವು ಒಂದು ವರ್ಷ ಯಶಸ್ವಿಯಾಗಿ ಜನ ಸಹಕಾರ ಕೊಟ್ಟಿರೋದಕ್ಕೆ ಜನರಿಗೆ ಒಂದು ಕೃತಜ್ಞತಾ ಕೃತಜ್ಞತಾ ಒಂದು ಭಾವನದಿಂದ ಅವ್ರಿಗೆ ಕೃತಜ್ಞತೆಯನ್ನು ಹೇಳಲು ಒಂದು ಸಮಾರಂಭವನ್ನು ಆಯೋಜಿಸಿ ಮತ್ತು ನಾವು ಒಂದು ಸತ್ಕಾರ ಸಮಾರಂಭ ಕೂಡ ಇಟ್ಕೊಂಡಿದ್ದೇವೆ. ಬುಧವಾರ ನಾಳಿದ್ದು ಇಪ್ಪತ್ತೊಂದನೇ ತಾರೀಕು ಸಾಯಂಕಾಲ ನಮ್ಮ ದೇವಸೇಗೌಡನ ದೊಡ್ಡಿ ನಮ್ಮ ಮುಂದೆ ಇರ್ತಕ್ಕಂಥ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವು ಎಲ್ಲ ನಮ್ಮ ಎಲ್ಲ ನಾಗರಿಕ ಬಂಧುಗಳು ಬಂದು ನಮಗೆ ಮುಂದಿನ ಈ ವರ್ಷದಲ್ಲಿ ಕೂಡ ಹಿಂದೆ ನಾವು ಸಹಕಾರ ಮಾಡಿರೋದಕ್ಕೆ ಅವ್ರಿಗೆ ನಾವು ಒಂದು ಕೃತಜ್ಞತೆಯನ್ನು ಹೇಳ್ತೇವೆ. ಮತ್ತು ಮುಂದಿನ ವರ್ಷಗಳಲ್ಲಿ ನಮ್ಮ ಮುಂದೆ ಬಹಳಷ್ಟು ಸವಾಲುಗಳಿದ್ದಾವೆ. ಆ ಸವಾಲುಗಳನ್ನ ಮೆಟ್ಟು ನಿಂತು ರಾಮನಗರವನ್ನು ಮಾದರಿ ನಗರವನ್ನಾಗಿ ಮಾಡೋದಕ್ಕೆ ಜನರ ಆಶೀರ್ವಾದವನ್ನು ಕೋರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಅದರಿಂದ ಸಾರ್ವಜನಿಕರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಎಲ್ಲ ನಗರಸಭಾ ಸದಸ್ಯರುಗಳು ಹಾಗೂ ಎಲ್ಲ ನಮ್ಮ ಆಡಳಿತ ವರ್ಗದ ಸಿಬ್ಬಂದಿ ಹೊರತ್ರಾಗಿ ಎಲ್ಲರಿಗೂ ಕೂಡ ಒಂದು ಮಾನಸಿಕ ಸ್ಥೈರ್ಯವನ್ನು ತುಂಬಬೇಕು, ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾ.